ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ. ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಬಸವಣ್ಣನವರು ಮಹಾನ್ ಕ್ರಾಂತಿಕಾರಿಗಳು. ಬಡವರು, ದುಃಖಿಗಳು, ಅನಾಥರು, ರೋಗಿಗಳು, ಅಂಗವಿಕಲರು, ಶೂದ್ರರು, ದಲಿತರು, ಪಾಪಿಗಳು, ಸಕಲ ಜೀವಿಗಳು, ಹೀಗೆ ಎಲ್ಲ ವಿಷಯಗಳ ಕುರಿತು 900 ವರ್ಷಗಳ ಹಿಂದೆಯೇ ಮಾತನಾಡಿ ಸಮಸಮಾಜದ ನಿರ್ಮಾಣಕ್ಕಾಗಿ ಕಾರ್ಯ ಮಾಡಿದ ಮಹಾಚೇತನ ಬಸವಣ್ಣನವರು. ಅಂದು ಬಸವಣ್ಣನವರು ಶ್ರಮಿಸದಿದ್ದರೆ ಇಂದು ಪಂಚಮಸಾಲಿ ಮೊದಲುಗೊಂಡು ಎಲ್ಲ ಲಿಂಗಾಯತ ಒಳ ಕಾಯಕ ಪಂಗಡಗಳು ಶೂದ್ರರಾಗಿರುತ್ತಿದ್ದೆವು. ನಮಗೆ ಇಷ್ಟಲಿಂಗ ಕೊಟ್ಟು ಮೇಲೆತ್ತಿದ ಬಸವ ತಂದೆಗಳು ಮನುಕುಲಕ್ಕೆ ಸಾಂಸ್ಕೃತಿಕ ನಾಯಕರಾಗಿದ್ದಾರೆ. ಇಂತಹ ಮಹಾಚೇತನ ಕುರಿತು ನಮ್ಮ ವಿಜಯಪುರ ಜಿಲ್ಲೆಯ ಪ್ರಮುಖ ರಾಜಕೀಯ ಧುರೀಣರು, ಪ್ರಸ್ತುತ ಸಿಟಿ MLAಯೂ ಆದಂತಹ ಮಾನ್ಯ ಶ್ರೀ ಬಸನಗೌಡರು ರಾಮನಗೌಡರು ಪಾಟೀಲ್ ಯತ್ನಾಳ್ ಇವರು ಹಗುರವಾಗಿ ಮಾತನಾಡಿದ್ದಾರೆ. ಈ ವಿಷಯವು ನಮಗೂ ಸಹಿತ ಎಲ್ಲ ಬಸವ ಭಕ್ತರಲ್ಲಿ ನೋವು ತಂದಿದೆ. ಬಸವಣ್ಣನವರಿಗೆ ಏಕವಚನದಲ್ಲಿ ಸಂಬೋಧನೆ ಮಾಡುವುದು ತಮ್ಮಂಥ ಹಿರಿಯರಿಗೆ ಶೋಭೆ ತರುವ ವಿಷಯವಲ್ಲ. ಬಸವಣ್ಣನವರಿಗೆ ದ್ರೋಹ ಮಾಡಿದ ಸಂತತಿಗಳು ನಾಶವಾಗಿವೆ ಮತ್ತು ಇನ್ನೂ ನಾಶವಾಗುತ್ತಲಿವೆ. ತಾವು ಅದೇ ಬಸವಣ್ಣನವರ ಹೆಸರು ಇಟ್ಟುಕೊಂಡು ಈ ಬಸವ ಭೂಮಿಯಿಂದ ನಾಡಿಗೆ ಚಿರಪರಿಚಿತರಾಗಿದ್ದೀರಿ. ತಾವು ವಿಚಾರವಂತರು ಮತ್ತು ಪ್ರಗತಿಪರರು ಇದ್ದೀರಿ ಅಂದ ಮಾತ್ರಕ್ಕೆ ಏನನ್ನಾದರೂ ಮಾತನಾಡಬಹುದೇ? ತಾವು ಬಸವಣ್ಣನವರ ಕುರಿತು ಹಗುರು ಮಾತುಗಳನ್ನು ಆಡಿದ್ದು ಅಕ್ಷಮ್ಯ ಅಪರಾಧವಾಗಿದೆ. ಕಾರಣ ತಾವು ಬಸವಣ್ಣನವರಲ್ಲಿ ಮತ್ತು ಅವರ ಭಕ್ತರಲ್ಲಿ ಕ್ಷಮೆ ಕೇಳುವುದು ಒಳಿತಾಗಿದೆ. ಇಲ್ಲವಾದಲ್ಲಿ ನಾಡಿನ ಬಸವಭಕ್ತರು ತಮ್ಮ ಮನೆಗೆ ಬರುವ ಚಿಂತನೆ ಮಾಡುತ್ತಿರುವೆವು. ತಮ್ಮಂತಹ ಅಭಿವೃದ್ಧಿಶೀಲ ರಾಜಕಾರಣಿಗಳನ್ನು ಕಳೆದುಕೊಳ್ಳಲು ನಮಗೂ ಮನಸ್ಸಿಲ್ಲ. ತಾವು ಬೇಗನೆ ಸೂಕ್ತ ನಿರ್ಧಾರಕ್ಕೆ ಬಂದು ಎಲ್ಲ ಬಸವ ಪ್ರೇಮಿಗಳಿಗೆ ಸಂತೋಷ ತರುವಿರೆಂದು ನಂಬಿರುವೆವು. ವಿರತೀಶಾನಂದ ಸ್ವಾಮಿಗಳು, ವಿರಕ್ತ ಮಠ, ಮನಗೂಳಿ. ಶರಣು ಶರಣಾರ್ಥಿಗಳು.